ಯಲ್ಲಾಪುರದ ಅಡಿಕೆ ಭವನದಲ್ಲಿ ಹಿಂದೂ ಪರಿವಾರದ ಕಾರ್ಯಕರ್ತ ದಿವಂಗತ ಸತೀಶ್ ಕಟ್ಟಿಗೆಯವರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣು ತಪಾಸಣಾ ಶಿಬಿರ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಪಟ್ಟಣದ ಅಡಿಕೆ ಭವನದಲ್ಲಿ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಹುಬ್ಬಳ್ಳಿಯ ರಾಷ್ಟ್ರೋತ್ಥಾನ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ದತ್ತಮೂರ್ತಿ ಕುಲಕರ್ಣಿ ರಕ್ತದಾನದ ಮಹತ್ವವನ್ನು ವಿವರಿಸಿದರು.
ಅನೇಕ ಮುಂದುವರೆದ ದೇಶಗಳು ಈ ಆರ್ಟಿಫಿಷಿಯಲ್ ಬ್ಲಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಬಟ್ ಇನ್ನೂವರೆಗೆ ಸಕ್ಸಸ್ ಆಗಿಲ್ಲ. ಯಾಕಂದ್ರೆ ಕ್ಲಾಟಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೀವಿ ನಾವು. ಯಾವಾಗ ನಮಗೆ ಗಾಯ ಆದಾಗ ನಾವು ಆ ಗಾಯವನ್ನು ಗಟ್ಟಿಯಾಗಿ ಹಿಡಿತೀವಿ, ಅಂದ್ರೆ ರಕ್ತ ಹೊರಗಡೆ ಬರಬಾರ್ದು ಅಂತ ಹೇಳಿ, ಅದು ಕ್ಲಾಟಿಂಗ್ ಫ್ಯಾಕ್ಟರ್ ಆಕ್ಚುಲಿ. ಅದು ಇನ್ನೂವರೆಗೆ ಸಕ್ಸಸ್ ಆಗಿಲ್ಲ. ಅದಕ್ಕೆ ರಕ್ತವನ್ನ ಏನು ನಾವು ದಾನ ಅಂದ್ರೆ ಡೊನೇಷನ್ ಕೊಟ್ಟ ಮೇಲೆ 48 ತಾಸಿನಲ್ಲಿ ಮತ್ತೆ ಹೊಸ ರಕ್ತವನ್ನ ಉತ್ಪತ್ತಿ ಆಗುತ್ತೆ. ನಮ್ಮ ರಕ್ತ ಕೇಂದ್ರದಲ್ಲಿ ಕಡು ಬಡವರಿಗೆ ಮತ್ತು HIV ಪೇಷಂಟ್ಗಳಿಗೆ ತಲೇಸಿಮಿಯಾ ಅಂದ್ರೆ ಪ್ರತಿ ತಿಂಗಳು ಅವರಿಗೆ ಬ್ಲಡ್ ಹಾಕ್ಬೇಕಾಗತ್ತೆ. ಅವರಿಗೆ ಉಚಿತವಾಗಿ ನಾವು ಬ್ಲಡ್ ಅನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಹುಟ್ಟುಹಬ್ಬ ಮತ್ತು ನಮ್ಮ ಮ್ಯಾರೇಜ್ ಆನಿವರ್ಸರಿ ಇರ್ಬೋದು, ಸಂಘ ಸಂಸ್ಥೆಗಳ ವಾರ್ಷಿಕೋತ್ಸವ ಇರ್ಬೋದು, ಅದನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕಂದ್ರೆ ರಕ್ತದಾನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಹುಬ್ಬಳ್ಳಿಯ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಮಯೂರ್ ನೇತ್ರದಾನದ ಬಗ್ಗೆ ಮಾಹಿತಿ ನೀಡಿದರು.
ಒಂದು ಕಣ್ಣಿನ ನೇತ್ರದಾನದಿಂದ ಕನಿಷ್ಠವಾಗಿ ನಾವು ಎರಡು ಜನಕ್ಕೆ ದೃಷ್ಟಿ ಕೊಡ್ಬೋದು. ಅದರದ್ದು ಮಹತ್ವ ಏನೆಂದರೆ, ನಮ್ಮ ಭಾರತದಲ್ಲಿ ಕನಿಷ್ಠ 1.5 ಕೋಟಿ ಜನ ಅಂಧತ್ವದಿಂದ ಬಳಲ್ತಿದ್ದಾರೆ. ಅದರಲ್ಲಿಯೂ 60 ಲಕ್ಷಕ್ಕೂ ಹೆಚ್ಚು ಜನ ಕಾರ್ನಿಯಲ್ ಬ್ಲೈಂಡ್ನೆಸ್ ಅಂತ ನಾವೇನಂತೀವಿ, ಕಾರ್ನಿಯಾ ಕರಿಗುಡ್ಡೆ ಅಂತ ನಾವೇನಂತೀವಲ್ಲ, ಅದರ ಅಂಧತ್ವದಿಂದ ಬಳಲ್ತಿದ್ದಾರೆ. ನಾವು ಕ್ಯಾಟರಾಕ್ಟ್ ಆಗತ್ತೆ, ಕಣ್ಣಿನ ಪೊರೆ ಬರುತ್ತೆ, ಅದನ್ನು ನಾವು ಲೆನ್ಸ್ ಹಾಕಿ ಬದಲಾಯಿಸ್ಬೋದು. ಆದರೆ ಕಾರ್ನಿಯಲ್ ಬ್ಲೈಂಡ್ನೆಸ್, ಕರಿಗುಡ್ಡೆಯ ಪ್ರಾಬ್ಲಮಿನಿಂದ ನಮಗೆ ಬೇರೆ ಯಾವುದು ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗಲ್ಲ. ಅದನ್ನು ನಾವು ಇನ್ನೊಬ್ಬ ಮನುಷ್ಯನ ಕಾರ್ನಿಯಾದಿಂದಲೇ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಹೀಗಾಗಿ ಕಾರ್ನಿಯಲ್ ಬ್ಲೈಂಡ್ನೆಸ್ ಅದನ್ನು ಪ್ರಿವೆಂಟ್ ಮಾಡೋದು ಅಥವಾ ಅದನ್ನು ಸರಿಪಡಿಸೋದಂದರೆ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಒಂದೇ ಹೊರತಾಗಿ ಅದಕ್ಕೆ ಯಾವುದು ಔಷಧ ಇಲ್ಲ, ಯಾವುದೇ ಚಿಕಿತ್ಸೆ ಬೇರೆ ಇಲ್ಲ.
ನೂರಾರು ಜನರು ಶಿಬಿರಕ್ಕೆ ಆಗಮಿಸಿ ರಕ್ತದಾನವನ್ನ ಮಾಡಿದರು. ಅಗತ್ಯ ಇರುವವರಿಗೆ ಉಚಿತ ನೇತ್ರ ತಪಾಸಣೆಯನ್ನ ಮಾಡಲಾಯಿತು.